ಗಾಡಿ ಹತ್ತೊಮ್ಮೆ ನೋಡಬಾರ. ಒತ್ತೊತ್ತಿ ಹಾಕತನ ನಾಗೇರ ಬಾಳ ಜೋರ, ಮಸ್ತತಿ ನನ್ನ ಗಾಡಿ ಹತ್ತೊಮ್ಮೆ ನೋಡಬಾರ. ಹಂಗಾದ್ರ ಬರ್ತೇನ ಸಂಜೆಕ ಸಜ್ಜಾಗಿ ನಿಲ್ಲ ಬಾಗಿಲಕ, ಹಂಗಾದ್ರ ಬರ್ತೇನ ಸಂಜೆಕ ಸಜ್ಜಾಗಿ ನಿಲ್ಲ ಬಾಗಿಲಕ, ಬಾಗಿಲಕ ಬಾಗಿಲಕ ಬಾಗಿಲಕ. ಅತ್ತ ಬಾರ ನನ್ನ ಹೊಂಡ ತೋರಸತನ ಇಂಗ್ಲೆಂಡ, ಅತ್ತ ಬಾರ ಹೀರ ಹೊಂಡ ತೋರಸತನ ಇಂಗ್ಲೆಂಡ. ನೀ ಅದಿಯ ಬಾಳ ಬಂಡ ನಾನಂತೂ ಜಗದ ಮಂಡ, ನೀ ಅದಿಯ ಬಾಳ ಬಂಡ ನಾನಂತೂ ಜಗದ ಮಂಡ, ನೀ ಅದಿಯ ಬಾಳ ಬಂಡ ನಾನಂತೂ ಜಗದ ಮಂಡ.
ಅಲ್ರಿ, ಅವನ ಅವನ ಇತ್ತಿತ್ತಲಾಗ ಯಾಕೋ ಎಕ್ಸ್ ನನ್ನ ಮಗ ಕಟ್ಟಿಂಗ್ ಅಂಗಡಿ ಸರಿಯಾಂಗೆ ತೆಗಿವಲ್ರಿ. ದಿವ್ಸಕ್ಕೆ ಮೂರ್ ಸಲ ಬರೋದೈತಿ, ಅಲ್ಲಿ ರಾಜನ ಅಂಗಡಿಯಾಗ ಓಟಿ ಕುಡಿದೈತಿ, ಬರೇ ಮನೆಗೆ ಹೋಗೋದೈತಿ. ಇದಾಗ ಆಯ್ತ್ರಿ ಬಾಳೆ. ಅಲ್ಲ, ಇತ್ತಿತ್ಲಾಗ ಯಾಕೋ ಮಗ ಏನ್ ಬೋಳ್ಸಾಕ್ ಹೋಗ್ಯಾನು, ಏನ್ ಕಿರಿಯಾಕ್ ಹೋಗ್ಯಾನು ಒಂದು ತಿಳಿವಲ್ತ್ರಿ. ಅವನ ಹಾ ಅವನ ದಾರಿ ಕಾದ್ ಕಾದ್ ಸಾಕಾಗೈತಿ. ನೋಡೋಣ ಗಾಪ್ರ ಕೈರ್ತೇನ್ರಿ. ಏ ಎಕ್ಸ, ಏ ಎಕ್ಸ ನನ್ನ ಮಗನ.
ಬಾಯ್ ನೋವು ಮಗನ. ಅಲ್ಲ, ಕಟಿಂಗ್ ಮಾಡಕ ಅಂಗಡ್ಯಾಗ ಕುಂಡ್ರಲಾರ್ದ ಏನ್ ರೋಡ್ ಮೇಲೆ ಬಂದ್ ಮಾಡ್ಲಿ ಮಗನ ಕಟಿಂಗ್? ಉಳ್ಳೊಳ್ಳಿ ಶಾಡಿ ಉಳ್ಳೊಳ್ಳಿ ಶಾಡಿ. ಅಲ್ಲ ಮಗನ, ಇತ್ತಿತ್ಲಾಗ ಈಗ ಯಾಕೋ ಕಟಿಂಗ್ ಅಂಗಡಿಯಾರ ಕಿಮ್ಮತ್ತು ಕೊಡುವಾರು.
ಏ ಏ ದೋಸ್ತ, ಅಟ್ಯಾಕ್ ಶಿಟ್ ಮಾಡ್ಕೋತಿ ಏನೋ ದೋಸ್ತ ಅಂತ ಅಡ್ಜಸ್ಟ್ ಮಾಡ್ಕೊಂಡ್ಪ ಇರ್ಲಿ. ನೀ ಏನಟ ಮಾಡ್ತ ಬಂದಿನಿಪ್ಪ.
ಏನ್ ಮಾಡುದು ಹೋದ?
ಏ ಹಂಗಾರ ದೋಸ್ತ, ನೀ ಏನ್ ಮಾಡ್ತೀಯ?
ಇದ ನಾನು ಕಟಿಂಗು ಮಾಡ್ತಾನ ದೋಸ್ತ, ಮೇಕಪ್ ಮಾಡ್ತಾನ, ಮತ್ತ ಕೂದಲಿಗೆ ಬಣ್ಣ ಹಚ್ತಾನ. ಇನ್ನ ಹೇಳ್ಕೋತ ಹೊಂಟ್ನಂದ್ರ ಬೆಳಕ್ ಕರ್ದ್ರು ಮುಗಿದಿಲ್ಲ ಮಗನ, ಬೆಳಕ್ ಕರ್ದ್ರು ಮುಗಿದಿಲ್ಲ. ಆಟ ಮಾಡ್ತಾನ. ನನಗೆ ಈಗ ಹೇಳಾಕ ಟೈಮ್ ಭಾಳ ಬೇಕಾಕೈತೆ.
ಏ ಏ ಅಲ್ಲೋ, ಹಂಗಲ್ಲ, ಹೇಳ್ದತ್ತ ಕೆಲಸ ಮಾಡ್ಬೇಕಾರ ನಿನಗೆ ಅಷ್ಟು ಭಾಳ ಟೈಮ್ ಬೇಕು.
ಹೌದು ದೋಸ್ತ, ಯಾಕಂದ್ರ ನಾವು ಮಾಡಾಕತ್ತು ಅಂದ್ರ ಒಟ್ಟ ಹೇಳ್ಕೋತ ಮಾಡೋ ಮನುಷ್ಯರಲ್ಲವ.
ಮತ್ ಹೆಂಗ ಮಾಡ್ತಿರೋ?
ನಮಗ ಹೆಂಗ ಬೇಕಲ್ಲ ಮನುಷ್ಯಗೆ ಬಂದಾಗ ಮಾಡಿ ಅಲ್ಲೇ ನಾವು ಮಾಡು ನೋಡಿ, ಜಪ್ಪ ಚೇಚಿ ಜಪ್ಪ ಚೇಚಿ ಮಾಡ್ತಾನ ಹೋ ದೋಸ್ತ.
ಏ ಅಲ್ಲ, ನೀವು ಜಂಪ್ ಹೆಚ್ಚು ಮಾಡ್ತೀರಿ? ಅದ್ಯಾವುದು ಜಂಪ್ ಹೆಚ್ಚು ಮಾಡೋದು?
ಏ ಯಾವ ನನ್ನ ಮಗನ ಮಸಾ ಮಸಾಜ್ ಹೋದ ಮಸಾಜ ಲೇ ಅನ್ಬೇಡ ಮಗನ, ಲೇ ಹಿಂದಿ ನನಗ ಬಾಳ ಕೆಟ್ಟ ತ್ರಾಸ ಆಕೈತೆ. ದೋಸ್ತಿ ತಾಗಲ್ಲಿ ಏನ ಆರ ಮಗನ ಅಂತಾನ ಅನ್ಸೋತನ, ಆದ್ರ ಲೇ ಹಿಂದಿ ಬಾಳ ಕೆಟ್ಟ ತಲಿ ಹಾಪಾಕೈತೆ ಮಗನ ನಂದ. ನೀ ಏನಂತ ಕೇಳ್ದೆ ಅದಾನು ಮಗನ ಕಟಿಂಗ ಮಸಾಜ.
ಮಸಾಜ ಮಸಾಜ್ ಅಂದ್ರೆ ಅದೇ ಅಂತ ಅದು. ಅದಕ್ಕೇನ ಕೊಬ್ಬರಿ ಎಣ್ಣೆ ಹಚ್ಚಿ ಗಸ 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 ಅಂತ ತಿಕ್ಕಿ ಮಾಡ್ತೀರನ ಮಗನ ಮತ್ತ?
ಹೌದು ದೋಸ್ತ. ಏ ದೋಸ್ತ, ಹೆಂಗ ಹೆಂಗ ತಿಕ್ತಾರ ಗೊತ್ತೈತೇನ? ಒಮ್ಮೆ ಅಂಗಾತ್ ಹಿಡ್ದು ಹೊಳ್ಳಿ ನಂತರ ದಬ್ ಕೆಡೋದು, ಹಚ್ಚ ಗಸ್ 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 ತಿಕ್ಕಾಕೈತಿ. ತಳಕ ಬಿದ್ದವ್ರದ ಅಲ್ಲೇ ಮೈ ಹಗರಾಗಿ ಒಂದ್ ಜಪ್ಪ ನಿದ್ದೆ ಆಗಿರ್ತೈತಿ ನೋಡು ಮಗನ, ಹಂಗ ತಿಕ್ತನ.
ಅಂದಂಗ ಮಗ ನೀನ ಗಸ್ ಗಸ್ ಅಟ್ಟ ಅಲ್ಲ, ಏನಾರ ಸಡ್ಲಿ ಬಿಟ್ರ ಗಜ್ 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 ಗಜ್ಜ ತಿಕ್ಕವ ಮಗ ಇವ. ಏ ಇರ್ಲಿ ದೋಸ್ತ, ಅಲ್ಲ ಮೊನ್ನೆ ನೀನ ತಿಕ್ಕುದ್ರೆ ಎಕ್ಸ್ಪ್ರೆಸ್ ಅಂತ ಕಾಣ್ತೆ.
ಆ, ಹೌದು ದೋಸ್ತ, ತಿಕ್ಕುತ್ರಾಗ ಬಾಳ ಎಕ್ಸ್ಪರ್ಟ್ ನಾ, ಬಾಳ ಎಕ್ಸ್ಪರ್ಟ್ ಮಗನ. ಹೇಳ್ದ ಕೇಳ, ಈ ತಿಕ್ಕೋದೈತ್ಲ ಸಾಧಾರಣ ವಿದ್ಯೆ ತಿಳ್ಕೊಬೇಡ. ಆರ್ ತಿಂಗಳು ಕೋರ್ಸ್ ಮುಗಿಸಿದನು ಮಗನ, ಇದಕ್ಕ ಆರ್ ತಿಂಗಳು ಕೋರ್ಸ್ ಮಾಡಿಸಿದನ. ಅದ್ರಾಗ ಮೂರ್ ತಿಂಗಳ ಮಾಡಾಕಸ್ತಾರ, ಇನ್ನು ಮೂರ್ ತಿಂಗಳ ಇರ್ತೈತ್ಲ ದೋಸ್ತ. ಅಲ್ಲಿ ಅವಾಗ ಕೊಬ್ಬರಿ ಎಣ್ಣೆ ಹಚ್ಚ ಗಸ್ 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 ತಿಕ್ಕಾಕಸ್ತಾರ ಮಗನ.
ಏ ಹಂಗಲ್ಲು, ಅಲ್ಲಿ ಏನ್ ಮಾಡಕ್ ಹಸ್ತಾರ?
ಅಟ್ಟು ಗೊತ್ತಾಗೋದಿಲ್ಲ ಮಗನ. ಮೊದಲ ಕಟ್ಟಿಂಗ್ ಅದು ಮಾಡಾಕಸ್ತಾರ, ಹಾ ನಂತರ ಕೈಯಾಗ ಎಣ್ಣೆ ಕೊಟ್ಟ ಮಸಾಜ್ ಮಾಡಾಕಸ್ತಾರ ಮಗನ, ಮಸಾಜ್ ಮಾಡಾಕಸ್ತಾರ.
ಹಂಗಾರ ನೀನು ಭಾರಿ ಮಸಾಜ್ ಮಾಡಿಸ್ತಿ ಅಂದಂಗ ಆತ. ಅಲ್ಲ ದೋಸ್ತ, ಮೊನ್ನೆ ಒಂದ ಫಸ್ಟ್ ಕ್ಲಾಸ್ ಹುಡುಗಿ ಹೋಯ್ತಪ್ಪ, ಆಕಿ ಮಸಾಜ್ ಮಾಡ್ಕೊಚ್ಕಿದ್ದ, ಅದಕ್ಕಾಗಿ ನಿನ್ನ ಅಂಗಡಿ ಹೆಸರು ಹೇಳಿ ಕಳ್ಸಿನಿ, ಮತ್ತ ಆಕಿ ಬಂದಿದ್ರನಪ್ಪ?
ಏ ದೋಸ್ತ, ಅಲ್ಲ ನನ್ನ ಅಂಗಡಿಗೆ ಕಸ್ಟಮರ್ಗಳು ಭಾಳ ಮಂದಿ ಬರ್ತಾರ, ದಿನ ಬರಾರ ಹೋಗವ್ರ. ಆದ್ರ ನೀ ಹೇಳ ಹುಡುಗಿ ಯಾರು ಗೊತ್ತಾಗೊತ್ತು ನನಗ. ಹಾ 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 ದೋಸ್ತ, ನೀ ಹೇಳೋ ಹುಡುಗ ಹುಡುಗ ತೆಳ್ಳಗ ಬೆಳ್ಳಗ ಈ ನಾಟಕದಾಗ ಹಾಸ್ಯ ಪಾತ್ರ ಮಾಡಕ್ ಬಂದಾಳ ಚಿನ್ನು, ಆಕಿಗೆ ತೆದಳ ಅಕ್ಕೆಲೋ ದೋಸ್ತ.
ಗೊತ್ತಾತು? ಹಾ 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 ಹಾ. ಏ ಆಕೆ ನಾವು ದೋಸ್ತ, ಮತ್ತ ನೋಡಾಕ ಬರೀ ಚಂದ ಅದಲ್ಲ.
ಚಂದ ಅಟ್ಯಾಕ ಹೋ ದೋಸ್ತ, ಫುಲ್ ಗಿಚ್ಚ ಅದಳ ಅವನವನ. ಆಕೆ ಮಾಯಿನ ಬಂದು ನನ್ನ ಕಡೆ ಮಾಡ್ಸ್ಕೊಂಡ್ ಹೋದಾಗಿಂದ್ರ ಅವನವನು ಒಟ್ಟ ತಲ್ಯಾಗ ಹಾಕಿದ ಗುಂಗ್ ಹಿಡ್ದೈತಿ. ಓ ಒಟ್ಟ ತಲ್ಯಾಗ ಹಾಕಿದ ಗುಂಗ್ ಹಿಡ್ದೈತಿ.
ಏ ಏ ಏ ಏನ್ ಮಾಡ್ಸ್ ಕಳಿಸಿದ, ಏನ್ ಮಾಡ್ಸ್ಕೊಂಡ್ ಹಾಳ?
ಏ ಮೇಕಪ್ ಮಗನ, ಮೇಕಪ್ ಮತ್ತ ಮೇಕಪ್ ಮಾಡ್ಸ್ಕೊಂಡೋಳ ದೋಸ್ತ. ಇನ್ನೊಂದ್ ಹೇಳ್ತೀನಿ ಕೇಳ, ಮೇಕಪ್ ಮಾಡ್ನ್ಯಾ ಬಿಡ್ನ್ಯಾ ಆಟಕ ಬಿಡ್ಲಿಲ್ಲ ಆಟೆ ಬಿಡ್ಲಿಲ್ಲ, ನನ್ನ ಪರ್ಸನಾಲಿಟಿ ನೋಡಿ ಮಾಡು ಮಾಡು ಅನ್ನಕತ್ತು.
ಹಾ ಹಾ. ಹಾ ಓ ದೋಸ್ತ, ನನಗೂ ಹಂಗ ಆಗಕತ್ತೈತು. ಮೊನ್ನೆ ನಾನ್ ತಲಿ ಬಂದ ನಾನು ಜೋಡ್ ಕುಣದಾಗಿಂದ್ರ ನನಗೂ ಹಂಗಾಗಕತ್ತೈತೆ.
ನೀ ಏನ್ ಮಾಡಿ ಕಳ್ಸಿದ ಹೋ ದೋಸ್ತ?
ಹಾ ಮಗನ ಡ್ಯಾನ್ಸ್ ಡ್ಯಾನ್ಸ.
ಏ ಮಗನ, ನಾ ಮಾಡಿ ಕಳ್ಸಿದನ, ನಾ ಮಾಡ್ಕೊಂಡ್ ಆಕಿನ.
ಏಯ್ ಏನ್ ಮಾಡಿ ಕಳ್ಸಿದಿ ನೀನ?
ನಾ ನೋಡ ದೋಸ್ತ, ಆಕಿ ಮೇಕಪ್ ಮಾಡಿದನ, ಮಸಾಜ್ ಮಾಡಿದನ, ಆಕಿ ಹೆಂಗ ಹೆಂಗ ಏನೇನ್ ಹೇಳ್ತಾಳ ಎಲ್ಲಾ ಮಾಡಿದನ ಮಗನ, ನಾ ಮಾಡವ ಆಕಿನ.
ಏ ಮಗನ, ನಾ ಡ್ಯಾನ್ಸ್ ಮಾಡಿ ಆಕಿ ಜೋಡ್ ಕೈ ಹಿಡಿದ್ಕೊಂಡ್ರ ಮಗನ ನಾ ಮಾಡ.
ನೀನ್ ನೋಡು, ನಮ್ಮ ನಡಬಾರ ಕಾಟು ಬಾಂದಿ ಅಂದ್ರ ಒರಿಜಿನಲ್ ಚಾಯ್ಸ್ ಮೇಳನ ತರಿಸ್ತಾನ ಮಗನ. ಗ್ಯಾಂಗ ಗ್ಯಾಂಗ್ ಗ್ಯಾಂಗ್ ಹೇಳ್ದೈತಿ ನಮ್ಮದು ಒರಿಜಿನಲ್ ಚಾಯ್ಸ್.
ಓಹೋ, ನಮ್ಮ ಡಿ ಕೆ ಬಾಸ್ಕೊಂಡು ಕುಲ್ಲಾಕ್ ಕೂತಾರ ಇವ್ರ, ನಾಲ್ಕು ನಾಲ್ಕು ಕಿಶ ಹಾಕೊಂಡ ಬಂದ ಕೂತಾರ.
ಹಾಗೆ ಹೋಗ್ಲಿ ಬಾ ಮಗನ, ಕದನ ನೀನು ನಾ ನೋಡು ಬಾ.
ಹ್ಞೂ ಅಂದ್ರ ಹೇಳ್ತಾರ ಮಗನ, ಆಗ್ಲಿ ಬಾ.
ಗಡಬಡ ಮಾಡಿ ಬಾರಲಿ ಹುಡುಗಿ ಆಡುನು ಚಿನ್ನಪಾನಿ, ಆಡುನ ಚಿನ್ನಪಾನಿ ಊರಾಗ ಹತ್ತು ನಾಚು ಮನೆ, ಆಡುನ ಚಿನ್ನಪಾನಿ ಊರಾಗ ಹತ್ತು ನಾಚು ಮನೆ. ಗಡಬಡ ಮಾಡಿ ಬಾರಲಿ ಹುಡುಗಿ, ಗಡಬಡ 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 ಮಾಡಿ ಬಾರಲಿ ಹುಡುಗಿ ಆಡುನ ಚಿನ್ನಪಾನಿ, ಆಡುನ ಚಿನ್ನಪಾನಿ ಊರಾಗ ಹತ್ತು ನಾಚು ಮನೆ, ಆಡುನ ಚಿನ್ನಪಾನಿ ಊರಾಗ ಹತ್ತು ನಾಚು ಮನೆ.
ಸೌಕಾರ್ತಿ ಸರದಾರ ನೀನ, ನಿನ್ನ ಮ್ಯಾಲ ಇಟ್ಟಿನಿ ಪ್ರಾಣ, ಮಣ್ಣಾಗ ಹೋದರ ಮರದಿಲ್ಲ ನಿನ್ನ. ಮನಿ ದೇವರ ನೀ ಮಾಡಿದಾನ, ಮನದೇಲಿ ಹುಣತೀನ, ಮಣ್ಣಾಗ ಹೋದರ ಬಿಡುದಿಲ್ಲ ನಿನ್ನ. ಅಲ್ಲ,
ಜಾಗನೂರ ನನ್ನೂರ
ಮುಗದ್ಮೇಲೆ
ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಚಕೊಂಡಾಕೆ
ಎಲ್ಲಿ ಹೋಗ್ಯಾಳ?
ಹೋಗ್ಯಾಳ ಸಿದ್ದಾಪುರ. ನಾ ಬಾಳ ಹಚ್ಚಕೊಂಡಾಕೆ ಪಾದಳಲ್ಲ ಬಲು ದೂರ.
ಮಕ್ಕೊಂದಾಳ.
ಜಾಗನೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಜಾಗನೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಚಕೊಂಡಾಕೆ ವಾದಳಲ್ಲ ಬಲು ದೂರ, ನಾ ಬಾಳ ಹಚ್ಚಕೊಂಡಾಕೆ ವಾದಳಲ್ಲ ಬಲು ದೂರ. और इस दिल में क्या करना है, और इस दिल में क्या नहीं है.
ಅದಾಳ ಅದಾಳ, ಅಲ್ಲೇ ಮಗಲ್ದಾಗ ಅದಾಳ.
ಮಹಾರಾಷ್ಟ್ರ ಮಣಿತಾನ ಹರ್ಕೊಂಡಿ, ನಿನಗಾಗಿ ಬಾಳ ಹಾಳ ಮಾಡಿಕೊಂಡಿ, ಗೆಳತಿ ನಿನಗಾಗಿ ಏನಾರ ಪಡ್ಕೊಂಡಿ.
ಹೌದು
ಹೆಣ್ಣಿಗೆ ಇರುದ ಒಂದ ಒಗತಾನ, ಬ್ಯಾಡಾಗಿ ಅದನ್ನ ಬಿಟ್ಟ ಕುಂತೇನ. ಗೆಳತಿ ನಿನಗಾಗಿ ಏನಾರ ಪಡ್ಕೊಂಡಿ? ನನಗಂತೂ ಅನಸತೈತ ಈ ಜೀವನ ಖಾಲಿ, ಇರೋ ತನಕ ಬದುಕಬೇಕ ಎಟ ಹೋದರನು ಜೋಲಿ.
ಹೌದೌದು,
ಬೆಳಕಾಗಲಿಲ್ಲ ನಿನ್ನ ಬಾಳಿಗೆ, ಹೋದೆಲ್ಲ ಬ್ಯಾರೆ ಮನೆಗೆ.
ಬಿಡ್ಬೇಡ.
ನಾವು ಪ್ರೀತಿ ಮಾಡಿ ಬಹಳ ದಿವಸ ಆದ್ರೂ ಮರಿದಾಗ ಒತ್ತ ಮನಸ್ಸಿಗೆ.
ಇಷ್ಟ ಏನ ನಮ್ಮ ಜೀವನ ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯಲೇನ. ದಸ್ತ ಬರದಾನ ಯಾಕರ ಈ ಪ್ರೀತಿ ಒಳಗ ಯಾಕರ, ಗೆಳತಿ ಗೆಳತಿ ಸಾಯಲೇನ. ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಡಗಾಯಿಸಿ, ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಡಗಾಯಿಸಿ, ಅಳತಿ ಯಾಕ ಗೆಳತಿ ನನ್ನ ನೀನ ನಟಿಸಿ ಸೇನ.
ಹಾ, ಹದಗೆಟ್ಟು ಹೋಗಿತಿ ಜೀವನ, ಫೋನ ಮಾಡವಲ್ಯೋ ನಿನ್ನವನ. ಬ್ಲ್ಯಾಕಿಗೆ ಹೋಗಿತ್ತವ ಮಾಡ್ತಾರ. ಹದಗೆಟ್ಟು ಹೋಗಿತಿ ಜೀವನ, ಫೋನ ಮಾಡವಲ್ಯೋ ನಿನ್ನವನ. ಯಾಕರ ಹತ್ತಿನಿ ನಿನ್ನ ಬೆನ್ನ, ಓದಿರ ಹಿಡಿದಿನಿ ನೌಕರಿನ, ಹಗಲತ್ತ ಕೊಟ್ಟಿ ನನ್ನ ಮನ್ನ, ದೇವರ ಮದೆ ಕೊಟ್ಟಿಲ್ಲೇನ, ತಿಳಿದಿದ್ನಿ ನಿನ್ನ ಪ್ರಾಣ, ಮಾಡಿದೆ ಮೋಸನ.
ನಿನ್ನಿಂದ ಹಾಳಾಗೋದ ಹಾಯ್ ಪೈ ಹುಡುಗ, ಹೌದಾ ಅನ್ನುವಂಗಿದ್ದ ಜಾಗ ನೂರಾಗ.
ಯಾರವ
ಮನೆಗೂ ಮಗನೂ ಅಲ್ಲ ಮಸನಕ್ಕೂ ಹೆಣನೂ ಅಲ್ಲ, ಇದ್ದದ್ದೆಲ್ಲ ಅಳಗಲ ಬಡದ ನಿನ್ನ ಹೆನಕ. ಮನೆಗೂ ಮಗನೂ ಅಲ್ಲ ಮಸನಕ್ಕೂ ಹೆಣನೂ ಅಲ್ಲ, ಇದ್ದದ್ದೆಲ್ಲ ಅಳಗಲ ಬಡದ ನಿನ್ನ ಹೆನಕ.
ಬೇಕ ಬೇಕಾದಾಗ ರಗಡ ಕೊಟ್ಟಿರಕ್ಕ ಬ್ಯಾಡ.
ಯಾವಾಗ
ಈಗ ಸಾಕಾತೇನ ನನ್ನ ಪ್ರೀತಿ ರಕ್ಕ. ಮನೆಗೂ ಮಗನೂ ಅಲ್ಲ ಮಸನಕ್ಕೂ ಹೆಣನೂ ಅಲ್ಲ, ಇದ್ದದ್ದೆಲ್ಲ ಅಳಗಲ ಬಡದ ನಿನ್ನ ಹೆನಕ.
ಸುಳ್ಳ ಹೊಯ್ಕೋಬೇಡ.
ಮನೆಗೂ ಮಗನೂ ಅಲ್ಲ ಮಸನಕ್ಕೂ ಹೆಣನೂ ಅಲ್ಲ, ಇದ್ದದ್ದೆಲ್ಲ ಅಳಗಲ ಬಡದ ನಿನ್ನ ಹೆನಕ.
ಹೊಯ್ಕೊಲ್ಲೇನಾ ಬಡ್ಕೊಲ್ಲೇನಾ, ಹೊಯ್ಕೊಲ್ಲೇನಾ ಬಡ್ಕೊಲ್ಲೇನಾ, ಜೀವಕ್ಕೇನರ ಮಡ್ಕೊಲ್ಲೇನಾ, ಪ್ರೀತಿ ಮುರಿದಂತ ನಿಂತ ಹೊಯ್ಕೊಲ್ಲೇನಾ, ಮದುವೆಯಾಗಿ ಹೊಂಟೆ ಅಂತ ಬಡ್ಕೊಲೇನಾ ಹೊಯ್ಕೊಲೇನಾ ಬಡ್ಕೊಲೇನಾ ಹೊಯ್ಕೊಲೇನಾ.
ಯಾಕ ಯಾಕ ಏ
ಬದುಕಲಿ ಹ್ಯಾಂಗ ಹೇಳ ನಿನ್ನ ಮರೆತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ್ನ ಬರ್ತ, ಕಟ್ಟಿದ ಕನಸಿನ ಗೂಡ ಆಗಲಿಲ್ಲ ನೀ ನನ್ನ ಜೋಡ, ನನ್ನ ಬಿಟ್ಟು ನೀ ಹೋಗಬ್ಯಾಡ, ಪಾದರ ಈ ಜೀವ ಉಳಿದುಲ್ಲ ನೋಡ.
ಹೌದಾ?
ಬದುಕಲಿ ಹ್ಯಾಂಗ ಹೇಳ ನಿನ್ನ ಮರೆತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ್ನ ಬರ್ತ. ಗೆಳತಿ.
ಹೆಂಗಾರ ಬದುಕ. ಏ ಏ ಏ ಏ
ಮೊದಲ ನಾ ಮಾಡವ, ನಾ ಮಾಡವ.
ಏ ನೀವ್ ಮಾಡಿದ್ ಹೊಟ್ಟೆ ಐತಿ ಬರ್ರಿ ಇಲ್ಲಿ. ಅಲ್ಲ ಮಾಡವ್ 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 ಅಂತ ಎದಕ್ ಜಗಳಾಡಕತ್ತಿರ್ಲಿ?
ಕೇಳ,
ಅದ್ ಬೀದಿ ನಾಯಿ ಜಗಳಾಡ್ದಂಗ. ಅಲ್ಲ ಏನ್ ಏನ್ ಮಾಡಿರಿ ಅದನ್ನ ಬಾಯಿ ಬಿಚ್ಚಿ ಹೇಳ್ರಿ.
ಅದನ್ನ
ಅದನ್ನ ನಾ ಹೇಳ್ತೇನೆ ಹುಡುಗಿ.
ಹಾ ಹೇಳ.
ಏ ಹುಡುಗಿ, ಅದನ್ನ ನಾ ಮೊದಲು ಹೇಳ್ತಾನ.
ಏ ನಾ ಮೊದಲು ಹೇಳೋ ಮಗನ.
ಏ ಹುಡುಗಿ, ನಾ ಹೇಳವ.
ಏ
ಏ ನಾ ಹೇಳೋ ಮಗನ.
ಏ ನಾ ಹೇಳವ.
ಅವ್ನೋನ್ ಬರೀ ಮಾಡೀನಿ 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 ಅಂತ ನಾವ್ ಹೊಯ್ಕೊಳಕತ್ತಾರಲ್ಲ ಇವ್ರ. ಇಲ್ಲಿ ನೋಡ ಏನ್ ಮಾಡ್ರಿ ಸ್ವಲ್ಪ ಬಾಯಿ ಬಿಚ್ಚಿ ಹೇಳ್ರಿ. ಈಗ ನಾನು ಮಾಡಿಸ್ಕೊಳಕ ಬಂದೀನಿ.
ಏ ಹುಡುಗಿ, ಅದನ್ನ ನಾನ ನಿನ್ನ ಮದ್ವಿ ಮಾಡ್ಕೋಬೇಕಂತ ಮಾಡೀನಿ.
ಏ ಮಗನ, ಅಲ್ಲ ಕೇ ಮಾಡ್ಸೋಕ್ ಬಂದಾಳ, ಅದನ್ನ ಕೇಳಿ ಕೇಳ ಮಾಡ್ಕೊಳಕ್ಕೆ.
ಏ ಕೈ ತೆಗೀನಿ.
ಅದ್ ಅದೇನತ್ತ ಹುಡುಗಿ, ನೀನ ಹೇಳ.
ಅಲ್ಲ ನೀವ್ ಏನಾರ ಮಾಡಿರಿ ಅದನ್ನ ಮೊದಲು ಹೇಳ್ರಿ.
ಏ ಹುಡುಗಿ,
ಏ ದೋಸ್ತ, ಮಾಡಿ ಬಂದಾಗ ಆಕಿ ನನ್ನ ಕಲೆ ಮಾಡ್ಸೋದ್ ಹೋಗ್ಯಾಳ, ಹೊಳ್ಳಿ ಮತ್ತೆ ಮಾಡ್ಸೋಕ್ ಬಂದಾಳ ಹೋಗ್ಯ.
ಹೌದ, ನೀವ್ ಮಾಡೋದ್ ಇಂಟ್ರೆಸ್ಟ್ ಬಂದೈತಿ ನನಗೆ ಅದಕ್ಕೆ.
ಏ ಮಗಣ,
ಅಲ್ಲ ಚಂದಂಗ್ ಬಿಡಿಸಿ ಹೇಳಿದ್ರಿ ಚಲೋ ಆತ, ಇಲ್ಲ ಅಂದ್ರ ಹಲ್ಲ ಉದುರ್ಸ್ತಾರ ಮತ್ತೆ.
ಅದ ಅದ ನಾ ಹುಡುಗಿ ಮೇಕಪ್
ನೀ ಏನದ ಮಾಡಿದ್ದ? ಓ
ಅದನ್ನ ಹೇಳ.
ಎಬ್ಸಿದ್ರ ಡೇಂಜರ್ ಐತ್ ಗಪ್ತಮ್ಮ. ಆ ಅಲ್ಲಲ್ಲಿ ನಾ ಮಾಡೀನಿ ನಾ ಮಾಡೀನಿ ನಾ ಮಾಡೀನಿ ಅಂತೀರಲ್ಲ, ಅಲ್ಲಿ ಏನಾರ ಮಾಡಕ್ ನಿಂತಿರಿ ಇಬ್ರು, ಹಿಂಗ್ಯಾಕ್ ಜಗಳಾಡಕತ್ತೀರಂತ? ಯಾರ ಸಲ್ಬ್ಯಾಕ್ ಜಗಳಾಡಕತ್ತೀರಿ?
ಏ ಏ ಹುಡುಗಿ, ನಾ ಹೇಳ್ತೀನಿ ಕೇಳ.
ಅದನ
ಹಾ ಹೇಳ ಹೇಳ.
ನಾವ್ ಒಂದು ಹುಡುಗಿನ ಲವ್ ಮಾಡತ್ತನ, ಈ ಮಗಂದ ಏಟ್ ತಿನ್ನಿ ನೋಡು, ಆಕಿನೂ ಅವ ಲವ್ ಮಾಡತ್ತಾನ.
ಹಾ
ಏ ಹುಡುಗಿ, ಫಸ್ಟ್ ನಾ ಲವ್ ಮಾಡತನ ಆಕಿನ, ಆವಿ ಮಗ ಅಡ್ಡ ಬರಕತ್ತಾನ.
ನಾ ಲವ್ ಮಾಡೋ ಹುಡುಗಿ ನೀವು ಲವ್ ಮಾಡ್ತಾನ.
ಅಂದ್ರ ಇಬ್ರು ಕೂಡಿ ಒಬ್ಬನಕಿನ ಲವ್ ಮಾಡಾಕತ್ತೀರ ಅಂದಂಗೈತಿ.
ಹಾ
ಹೌದಾ ಹುಡುಗಿ?
ಬುದ್ಧಿ ಎಲ್ಲಿಟ್ರಿ ನೀವು?
ಯಾಕ?
ಅಲ್ಲಲ್ಲಿ ನಿಮ್ಮವ್ರ ಒಂದು ಹುಡುಗಿನ ಇಬ್ರು ಕೂಡಿ ಲವ್ ಮಾಡಾಕತ್ತೀರಲ್ಲ, ಹಂಗೆಲ್ಲ ಮಾಡಬಾರ್ದ.
ಹ
ಇದನ್ನೆಲ್ಲ ಕ್ಯಾನ್ಸಲ್ ಮಾಡ್ರಿ. ಆ ಹುಡುಗಿಗೆ ಬಿಟ್ ಬಿಡ್ರಿ, ಇಲ್ಲಾಂದ್ರ ಒಬ್ಬನಾರ ಮಾಡ, ಇಲ್ಲಾಂದ್ರ ನೀರ್ ಬಿಡು, ನೀರ ಮಾಡು.
ಅವ್ ಮಾಡ್ತಾರತ್ತಿನ.
ಹಾ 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 ಹಿಂಗಾತನ ಇದು. ಅದ ನೀವೆಲ್ಲ ಹುಡುಗಿನ ಲವ್ ಮಾಡಾಕತ್ತೀರಿ ಒಪ್ಕೊಂತೀನಿ, ಆದ್ರೆ ಈ ಊರಾಗ ಹುಡುಗಿ ಯಾವ್ದು ಅಂತ ಇಬ್ರು ಬರ್ಗೆಟ್ ಲವ್ ಮಾಡಾಕತ್ತೀರಲ್ಲ.
ಏ
ಆ ಹುಡುಗಿ ಯಾವ್ದಂದ್ರ ರೀ, ನೀವ ರೀ.
ಹಾ ರೀ.
ನೀನ ರೇ ನೀನ.
ಏ ಏ ಏ ಮುಲ್ಲಗಳ ಹಾಳು ಹುಳು ಮುಲ್ಲಗಳ ಅಲ್ಲಿ ನನ್ನ ನೀವು ಇಬ್ರು ಕೂಡಿ ಲವ್ ಮಾಡಾಕತ್ತೀರ, ಕೆಲ್ಸ ಆಗೋದಿಲ್ಲಪ್ಪಿ. ನಾವ್ ಲವ್ ಅಂದ್ರೆ ಎಲ್ಲ ಕ್ಯಾನ್ಸಲ್.
ಏ ಹಂಗ ಮಾಡಬೇಡ ಹುಡುಗಿ.
ಆ ಮತ್ ಹೆಂಗ್ ಮಾಡ್ಲಿ?
ಏ ಹುಡುಗಿ,
ಆಣಿ ಮಾಡಿ ಹೇಳ್ತ ನನ್ನ ನಿಜವಾದ ಪ್ರೀತಿ ನಂದ, ನನ್ನಾರ ಮೆಚ್ಚ ಇಲ್ಲ ಅವನಾರ ಮೆಚ್ಚ, ಇಬ್ಬರಿಗ್ಯಾಕ ಹಿಡ್ಸಿದೀಯ ಪ್ರೀತಿಯ ಹುಚ್ಚ. ಆಣಿ ಮಾಡಿ ಹೇಳ್ತ ನನ್ನ ನಿಜವಾದ ಪ್ರೀತಿ ನಂದ, ನನ್ನಾರ ಮೆಚ್ಚ ಇಲ್ಲ ಅವನಾರ ಮೆಚ್ಚ, ಇಬ್ಬರಿಗ್ಯಾಕ ಹಿಡ್ಸಿದೀಯ ಪ್ರೀತಿಯ ಹುಚ್ಚ.
ಇವನ ಮೆಚ್ಚು ನಾನು.
ಪ್ರೀತಿ ಮಾಡಿರ ನಿಯತ್ತಾಗಿರ್ಬೇಕ, ಒಂದ ಮನುಷ್ಯಗೆ ಒಂದ ಹುಡುಗ ಇರ್ಬೇಕ. ಅತ್ತೆತ್ತ ನೋಡು ಬುದ್ಧಿ ನಿನಗ್ಯಾಕ ಬೇಕ, ನನ್ನಾರ ಮೆಚ್ಚ ಇಲ್ಲ ಅವನಾರ ಮೆಚ್ಚ, ಇಬ್ಬರಿಗ್ಯಾಕ ಹಿಡ್ಸಾತಿಯ ಪ್ರೀತಿಯ ಹುಚ್ಚ.
ಇಬ್ರು ಯಾರನ್ನು ಮೆಚ್ಚಂಗಿಲ್ಲ. ಅಲ್ಲಿ ನನ್ ಲವ್ ಮಾಡ್ಬೇಕಾದ್ರ ಏನಂತ ತಿಳ್ಕೊಂಡಿರಂತ? ಅಲ್ಲ, ಮೇಕಪ್ ಮಾಡಿಸ್ಕೊಂಡ್ ಬಂದವ್ರನ್ನೆಲ್ಲ ಲವ್ ಮಾಡ್ತೀರ ನೀವು?
ಏ ಹುಡುಗಿ, ನಂದ ಆಸ್ತಿ ಬಾಳ ಐತೆ, ನನ್ನ ಆಸ್ತಿ ನೋಡಿ ನೀ ಮದ್ವಿ ಆಗ್ಬೇಕ.
ಆ ಹಾ ಯಪ್ಪ, ಮಣ್ ನೋಡಿ ನಿಂದ ಎಷ್ಟೈತೆ ಅನ್ನೋದು ಗೊತ್ತಾಗೈತ್ ನನಗ. ಹೇಳಿ ಅಲ್ಲಿ.
ಏ ಆಮ್ಯಾಲ ಕೆಲಸ ಬೇಕು. ಏ ಹುಡುಗ, ನಾನು ಉದ್ಯೋಗಕ್ಕ ಭಾಳ ಡಿಮಾಂಡ್ ಐತೆ, ಅವ್ರಿಗೆ ಉದ್ಯೋಗಕ್ಕೆ ಭಾಳ ಡಿಮಾಂಡ್ ಐತೆ.
ಹಾ
ಹತ್ತು ತಲೆ ಕಟಿಂಗ್ ಮಾಡಿ ಅಂದ್ರ ಸಾವಿರ ರೂಪಾಯಿ, ಐವತ್ತು ತಲೆ ಕಟಿಂಗ್ ಮಾಡಿ ಅಂದ್ರ ಐದ್ ಸಾವಿರ ರೂಪಾಯಿ. ನಂದ ಗಲ್ಲೆ ಭಾಳ ಆಕೈತೆ.
ಹೌದೌದು.
ನಿನಗ ದಿನಕ್ಕೊಂದೊಂದು ಹೊಸ ಹೊಸ ಸೀರೆ ಕೊಡ್ತಾನ, ನೀ ನನ್ನ ಲವ್ ಮಾಡ.
ಏ ಒಳ್ಳೆ ನಿನ್ನ ಲವ್ ಮಾಡ್ತೀನಂತ,
ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ಏಯ್ ಏ
ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ಏ
ಒಳ್ಳೇದ್ ಮಾಡೇ ಮಾಡ್ತಾನಂತ. ಆದ್ರ ಲವ್ ಗಿವ್ ಈಗೇನ್ ಬೇಡ ಮರಯ್ಯ, ನಮ್ಮಪ್ಪ ಹಂಗೆಲ್ಲ ಲವ್ ಮಾಡಿಸ್ಕೊಡಂಗಿಲ್ಲ ನಾನು.
ಏ ದೋಸ್ತ, ನಾನ್ ಕಡಿಮೆ ಅದ್ರನ
ಹಾ ನೀ ಏನ್ ಕದಿ, ನೀ ಏನ್ ಕಡಿಮೆ ಅವನು ಕುಸ್ತಿ ಪೈಲ್ವಾನ್ ಇದ್ದಂಗ.
ಅಲ್ಲ ಅಲ್ಲ ಹುಡುಗಿ, ಕುಸ್ತಿ ಹೋಗಿಬೇಕಾರೆ ಗಡಿ ಬಿಡ ನೋಡಿದಿಲ್ಲ ಮತ್ತ ಹಂಗೈತೆ ಅನ್ನೋದ.
ಹಾ ಯಪ್ಪ, ನೀನ್ ಗರಡಿ ಮನೇನು ನೋಡಿನಿ, ನಿನ್ನ ಆಸ್ತಿನೂ ನೋಡಿನಿ, ಎಲ್ಲಾ ನೋಡಿನ.
ಮಾತಾಡ್ತಾರ ಹುಡುಗಿ ಹೋಗಿಲ್ಲ ಒಂದ ಆರ್ಸ್ ಗಿಚ್ಚಿ ಗಿಲಿಗಿಲಿ.
ತಾನಿಲ್ಲ ಅದಕ್ಕ. ಹೊಡಿ ಗಿಚ್ಚ ಗಿಲ್ಗಿಲ.
ನನ್ನ ಮನದಾಗ ಗೆಳತಿ ಎಂದು ನೀನ ರಾಣಿ, ಸುಳ್ಳ ಸುಳ್ಳ ಮಾಡಿದ ಯಾಕ ಮೊದಲ ದೇವ್ರಾಣಿ, ನನ್ನ ರಾಣಿ ಅರಗಿನಿ, ನನ್ನ ರಾಣಿ ಅರಗಿನಿ, ನಿಂದ ಜಾತಿ ಅತಿ ಹಾವರಾಣಿ.
ನನ್ನ ಮನದಾಗ ಗೆಳತಿ ಎಂದು ನೀನ ರಾಣಿ, ಶಬಾಷ್. ನನ್ನ ಮನದಾಗ ಗೆಳತಿ ಎಂದು ನೀನ ರಾಣಿ, ಸುಳ್ಳ ಸುಳ್ಳ ಮಾಡಿದಿ ಯಾಕ ಮೊದಲ ದೇವ್ರಾಣಿ. ನನ್ನ ರಾಣಿ ಅರಗಿನಿ ಕಲಲ ರಾಣಿ ಅರಗಿನಿ, ನಿಂದ ಜಾತಿ ಅತಿ ಹಾವ ರಾಣಿ, ನನ್ನ ಮನದಾಗ ಗೆಳತಿ ಎಂದು ನೀನ ರಾಣಿ, ಸುಳ್ಳ ಸುಳ್ಳ ಮಾಡಿದಿ ಯಾಕ ಮೊದಲ ದೇವ್ರಾಣಿ. ಹೌದಾ?
ಅಳಿಯ.
ಪ್ರೇಮ ಪಾಠವ ಕಲಿಸಿ ಮಾಡಿದಿನಿ ಪರದೇಶಿ, ಬೇಕಂತ ಬಿಟ್ಟಿದೆಯೇನ ಗೆಳತಿ ಪುರಮಾಸಿ. ಪ್ರೇಮ ಪಾಠವ ಕಲಿಸಿ ಮಾಡಿದಿನಿ ಪರದೇಶಿ, ಬೇಕಂತ ಬಿಟ್ಟಿದೆಯೇನ ಗೆಳತಿ ಪುರಮಾಸಿ. ಜೀವ ಅಂತಂದೆ ನನ್ನ ಉಸಿರ ಅಂತಂದೆ, ಜೀವಂತ ನನ್ನ ಪ್ರೀತಿ ಕೊಂದೆ, ನನ್ನ ಮನದಾಗ ಗೆಳತಿ ಎಂದು ನೀನ ರಾಣಿ, ಸುಳ್ಳ ಸುಳ್ಳ ಮಾಡಿದಿ ಯಾಕ ಮೊದಲ ದೇವ್ರಾಣಿ. ಹೌದಾ? ಯಾರ ಮಾತ ಕೇಳಿ ದೂರ ಮಾಡಿದಿ ಬಳ್ಳಿ, ಬಿರುಗಾಳಗ ಸಿಲುಕಿ ಸಿಕ್ಕ ಹರಿತ ಹೂಬಳ್ಳಿ.
ಪ್ರೇಮ ಪಾಠಮ ಕಲಿಸಿ ಮಾಡಿದ ನೀ ಬಿರುಗಾಳಿ, ಪ್ರೀತ್ಯಾಗ ಸಿಕ್ಕ ಸಿಲುಕಿ ಹರಿತ ಬಳ್ಳೆ.
ಹೆಂಗ
ಮರ ಮರನೆ ಮರುಗಿಸಿದೆ ಪ್ರೀತಿ ಹುಚ್ಚ ಅಂತ ತಿಳಿದೆ, ಪ್ರೀತಿ ಹುಚ್ಚ ಅಂತ ನನ್ನ ಕರದೆ, ನನ್ನ ಮನದಾಗ ಗೆಳತಿ ಎಂದು ನೀನ ರಾಣಿ. ಸುಳ್ಳ ಸುಳ್ಳ ಮಾಡಿದೆ ಯಾಕ ಮೊದಲ ದೇವ್ರಾಣಿ. ಸಂಜೆಕ ಬರ್ತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಹತ್ತೈತಿ ಮಿರ್ಗ ಮಳಿಯ ಹುಡುಗಿ ಹಚ್ಚಿದ ಸುಮ್ಮನೆ ಕಳಿಯ. ಬರಬೆಳ್ಳೆ ಯತಕ ಬೆಕ್ಕ ಮಳ್ಳೆ ಸಿಂಗಾರ ಸಾಕ ಕೇಳಲೆ ಹೂತ ಪ್ಯಾಲೆ ಬಾಬಳ್ಳೆ, ಕೇಳಲೆ ಹೂತ ಪ್ಯಾಲೆ ಬಾಬಳ್ಳೆ.
ಹೌದಾ?
ನಿಮ್ಮ ಅಣ್ಣ ಅದಾನ ಅಂತ ಬಾಳ ಬಾಂಡ ಮಿಸೆ ತೆರವಿ ಆಗಮ ನಾನು ನಿನ್ನ ಗಂಡ, ಹೋಳಿಗೆ ಮಾಡೇಳ ಉಣತೇನ. ಸಾದರ ಮಾವ ನಾನ ಕುಣ ಹಿಡಿಲಿಲ್ಲೇನ, ಜಾಗನೂರ್ ಮಾವ ನಾನ ಕುಣ ಹಿಡಿಲಿಲ್ಲೇನ, ಹೋಳಿಗೆ ಮಾಡೇಳ ಉಣತೇನ.
ಹಿಡ್ದಲ್ಲ.
ಹುಡುನು ಬಿಗತಾನ ಅಲಲಲಲಲಲ ಸಂಜೆಕ ಬರ್ತಾನ ತಿಳಿಯ ಹುಡುಗಿ ಬೇಟತಿ ಬಂಗಾರ ಬಳಿಯ, ಹತ್ತತ್ತಿ ಮಿರ್ಗ ಮಳಿಯ ಹುಡುಗಿ ಹಚ್ಚಿದ ಸುಮ್ಮನೆ ಕಳಿಯ. ಬಂಗಾರ ಬೆಳ್ಳೆ ಜಾತಕ ಬೆಕ್ಕ ಮಳ್ಳೆ ಸಿಂಗಾರ ಸಾಕ ಕೇಳಲೆ ಹೊಸ ಪ್ಯಾಲಿ ಬಾಬಳ್ಳೆ. ಲಾಲ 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 ಲಾ.
ಅಣ್ಣ, ದಯವಿಟ್ಟು ಯಾರು ರೊಕ್ಕ ಹಾರ್ಸಾಕತ್ತಿರಲ್ಲ, ಹಂಗ ಹಾರಿಸ್ಬಿಡ್ರಿಪ್ಪ. ಕಣ್ಣಿನ ಮೇಲೆ ಕುಂತೆ ಅಂದ್ರ ನಮ್ಗೆ ಪ್ರಾಬ್ಲಮ್ ಆಗತ್ತ, ನೋವಾಗತ್ತ ಕಣ್. ದಯವಿಟ್ಟು ಹಾರಿಸ್ಬೇಡ್ರಿ.